ಬನ್ನಿ ಮಂಟಪದ ಮುಂಭಾಗದಲ್ಲಿ ಅಳವಡಿಸಲಾಗಿದ್ದ ಫೇವರ್ಸ್ಗಳನ್ನು ಕಿತ್ತಿರುವುದು ಶಾಸಕ ಆರ್.ವಿ. ದೇಶಪಾಂಡೆ ಅವರಿಗೆ ನೋವು ತಂದಿದೆ ಅಂದರೆ ಅವರು ಹಿಂದೂ ವಿರೋಧಿಯಾಗಿದ್ದಾರೆ ಎಂದರ್ಥ ಎಂದು ಮಾಜಿ ಶಾಸಕ ಸುನೀಲ್ ಹೆಗಡೆ ಹೇಳಿದರು. ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ಏರ್ಪಡಿಸಿ ಮಾತನಾಡಿದ ಅವರು, ಧಾರ್ಮಿಕವಾಗಿ ಪಾವಿತ್ರ್ಯತೆ ಹೊಂದಿರುವ ಸ್ಥಳಗಳಲ್ಲಿ ಯಾವುದೇ ರೀತಿಯಾದಂತಹ ಕಾಮಗಾರಿಗಳನ್ನು ಕೈಗೊಳ್ಳದೆ ಯಥಾಸ್ಥಿತಿಯಲ್ಲಿಡಬೇಕು ಎಂಬ ನಿಯಮವಿದೆ. ಆದರೆ ಪುರಸಭೆ ಅಧ್ಯಕ್ಷ ಹಿಂದೂಗಳ ಭಾವನೆಗೆ ಧಕ್ಕೆ ಉಂಟಾಗಬೇಕು ಎಂಬ ದುರುದ್ದೇಶದಿಂದ ಫೇವರ್ಸ್ ಅಳವಡಿಸಿದ್ದಾರೆ. ಈ ಘಟನೆಯ ಹಿಂದೆ ಶಾಸಕ ದೇಶಪಾಂಡೆ ಅವರದ್ದು ಸಹ ಕೈವಾಡವಿದೆ. ಪುರಸಭೆ ಅಧ್ಯಕ್ಷರನ್ನ ಮುಂದಿಟ್ಟುಕೊಂಡು ಈ ಕೆಲಸವನ್ನ ಮಾಡಿಸಿದ್ದಾರೆ. ಈ ವಿಷಯವನ್ನ ಅರಿತಿರುವ ಸಾರ್ವಜನಿಕರು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ದೇಶಪಾಂಡೆ ಅವರಿಗೆ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದು ಕಿಡಿಕಾರಿದ್ರು. ದೇವಸ್ಥಾನ ಟ್ರಸ್ಟ್ ಹಾಗೂ ಪಟ್ಟಣದ ಸಾರ್ವಜನಿಕರು ಗ್ರಾಮದೇವಿಗೆ ಸಂಬಂಧಪಟ್ಟ ಸ್ಥಳದ ಪಾವಿತ್ರ್ಯತೆಯನ್ನ ಕಾಪಾಡುವ ಉದ್ದೇಶದಿಂದ ಫೇವರ್ಸ್ಗಳನ್ನ ಕಿತ್ತೆಸೆದಿದ್ದಾರೆ. ಈ ಘಟನೆಯನ್ನ ಬಳಕೆ ಮಾಡಿಕೊಂಡು ರಾಜಕೀಯ ಮಾಡುವ ಕೀಳು ಮಟ್ಟಕ್ಕೆ ಬಿಜೆಪಿ ಇಳಿಯುವುದಿಲ್ಲ. ದೇಶಪಾಂಡೆ ಜವಾಬ್ದಾರಿಯುತವಾಗಿ ಮಾತನಾಡಬೇಕು. ಅವರು ನೀಡುವ ಹೇಳಿಕೆಗಳು ಬಾಲಿಶತನದಿಂದ ಕೂಡಿವೆ. ಪುರಸಭೆ ಅಧ್ಯಕ್ಷ ಅಜರುದ್ದೀನ್ ಬಸರಿಕಟ್ಟಿ ಕ್ರಿಮಿನಲ್ ಹಿನ್ನೆಲೆಯನ್ನ ಹೊಂದಿದ್ದಾರೆ. ಇಂಥವರನ್ನ ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸುವ ದೇಶಪಾಂಡೆ ಮನಸ್ಥಿತಿಯನ್ನ ಅರ್ಥೈಸಿಕೊಳ್ಳಬೇಕಿದೆ. ಶಾಸಕರಿಗೆ ತಿಳಿಸದೆ ಕಾಮಗಾರಿಯನ್ನ ಕೈಗೊಂಡ ಬಸರಿಕಟ್ಟಿ ವಿರುದ್ಧ ಏನು ಕ್ರಮ ಕೈಗೊಳ್ಳುತ್ತೀರಿ ಎಂದು ದೇಶಪಾಂಡೆ ಅವರನ್ನ ಹೆಗಡೆ ಪ್ರಶ್ನಿಸಿದ್ರು. ಘಟನೆಯ ಹಿಂದೆ ದೇಶಪಾಂಡೆ ಅವರದ್ದು ಸಹ ಪಾತ್ರವಿರುವ ಕಾರಣ ಅಧ್ಯಕ್ಷರ ವಿರುದ್ಧ ಕ್ರಮ ಕೈಗೊಂಡಿಲ್ಲ. ಒಂದು ವೇಳೆ ಕ್ರಮ ಕೈಗೊಂಡ್ರೆ ಅಜರುದ್ದೀನ್ ಬಾಯಿ ಬಿಡುತ್ತಾರೆ ಎಂಬ ಭಯ ದೇಶಪಾಂಡೆ ಅವರಿಗಿದೆ. ಈ ಘಟನೆ ಕುರಿತು ಪ್ರಕರಣ ದಾಖಲಿಸಿ ಸೂಕ್ತ ತನಿಖೆಗೆ ಆಗ್ರಹಿಸುವುದಾಗಿ ತಿಳಿಸಿದ್ರು. ನಮ್ಮ ಸ್ಥಳದ ಗುರುತು ಹಾಗೂ ಪಾವಿತ್ರ್ಯತೆಯನ್ನ ಕಾಪಾಡಿಕೊಳ್ಳಬೇಕೆಂಬ ಉದ್ದೇಶದಿಂದಲೇ ಧ್ವಜವನ್ನ ಸ್ಥಾಪಿಸಲಾಗಿದೆ. ದೇಶಪಾಂಡೆ ಅವರು ದೇವಸ್ಥಾನಗಳಿಗೆ ತೆರಳಿ ಮೇಲೆ ಯಾವ ಧ್ವಜ ಇರುತ್ತದೆ ಎಂದು ತಿಳಿದುಕೊಳ್ಳುವ ಪ್ರಯತ್ನವನ್ನ ಮಾಡಬೇಕು ಎಂದು ಹೇಳಿದ್ರು. ಸರ್ಕಾರ ನೀಡುವ ಅನುದಾನದಿಂದ ಕಾಮಗಾರಿಗಳ ಗುದ್ದಲಿ ಪೂಜೆಯನ್ನ ನೆರವೇರಿಸುವ ದೇಶಪಾಂಡೆ ಅವರು ಬಿಜೆಪಿ ಸರ್ಕಾರ ಅನುದಾನವನ್ನ ಬಿಡುಗಡೆ ಮಾಡ್ತಿಲ್ಲ ಎಂದು ಹೇಳಿಕೆ ನೀಡ್ತಾರೆ. ಸರ್ಕಾರದ ಬಗ್ಗೆ ಬೇಸರ ವ್ಯಕ್ತಪಡಿಸುವ ಆರ್.ವಿ. ದೇಶಪಾಂಡೆ ಅವರು ತಮಗೆ ದೊರೆತಿರುವ ಅತ್ಯುತ್ತಮ ಶಾಸಕ ಪ್ರಶಸ್ತಿಯನ್ನ ವಾಪಸ್ ನೀಡಲಿ.
ಅಲ್ಲಿ ಆದಂತ ಪೇವರ್ ತೆಗೆಯುವಂತ ಗಲಾಟೆ ಇದು ಆದ್ಮೇಲೆ ಸಹಜವಾಗಿ ನಮ್ಮ ಜಾಗವನ್ನು ದುರುಪಯೋಗ ಪಡಿಸಿಕೊಳ್ತಾರಂತ ಹೇಳಿ ನಮ್ಮ ಧರ್ಮದ ಧ್ವಜವನ್ನ ಅಲ್ಲಿ ಹಚ್ಚುವಂತ ಕೆಲಸ ನಮ್ಮ ಹಿಂದೂ ಯುವಕರು ಮತ್ತು ಬಾಂಧವರು ಮಾಡಿದ್ದಾರೆ. ಅದರಲ್ಲಿ ಏನ್ ತಪ್ಪೇನು ನಮ್ಗೇನು ಕಂಡು ಬರುವುದಿಲ್ಲ. ಮತ್ತೆ ಅದೇನು ಸಾರ್ವಜನಿಕವಾಗಿ ಯಾರು ಉಪಯೋಗದೇ ಇರುವಂತ ಜಾಗ ಅಲ್ಲ. ಪ್ರತಿ ವರ್ಷ ನಾವು ಉಪಯೋಗ ಮಾಡ್ತೇವೆ, ಅವರು ಉಪಯೋಗ ಮಾಡ್ತಾರೆ. ಮುಸ್ಲಿಂ ಸಮಾಜದವರು ಅವ್ರದಲ್ಲಿ ಈದ್ಗಾ ಇದೆ, ನಮ್ದೊಂದು ಜೆಂಡಾ ಇದ್ರೆ ಏನ್ ತಪ್ಪಿದೆ? ನಮ್ದು ಜಾಗ, ನಮ್ದು ನಿಶಾನೆಯನ್ನು ತೋರಿಸ್ಲಿಕ್ಕೆ ನಮ್ ಧ್ವಜ ಇದ್ರೆ ತಪ್ಪೇನಿದೆ? ಅದ್ರಲ್ಲಿ ಅವರು ಆಕ್ಷನ್ ಮಾಡ್ತಾ ಇದ್ದಾರೆ, AC ಅವರು ಆಕ್ಷನ್ ಮಾಡ್ತಾ ಇದ್ದಾರೆ, DC ಅವರು ಆಕ್ಷನ್ ಮಾಡ್ತಾ ಇದ್ದಾರೆ, ಶಾಂತಿಯುತವಾಗಿ ಕಾಪಾಡ್ಲಿಕ್ಕೆ 144 ಹಾಕಿದ್ದಾರೆ. ಮತ್ತೇನ್ ಮಾಡ್ಬೇಕು ಅಧಿಕಾರಿಗಳು? ಇವ್ರ ಅರ್ಥ ಏನಂದ್ರೆ ಶಾಸಕರಿಗೆ ಹಿಂದೂಗಳಿಗೆ ಲಾಠಿಯಿಂದ ಬಡಿಬೇಕಿತ್ತು, ಹಿಂದೂಗಳ ಮೇಲೆ ಗೋಲಿಬಾರ್ ಮಾಡ್ಬೇಕಿತ್ತು. ಇದು ಉದ್ದೇಶ ದೇಶಪಾಂಡೆ ಅವರು. ಒಟ್ಟು ಹಿಂದೂಗಳ ಮೇಲೆ ಲಾಠಿ ಹೊಡಿಬೇಕು, ಹಿಂದೂಗಳಿಗೆ ಗೋಲಿಬಾರ್ ಮಾಡಬೇಕು.
ಈ ಸಂದರ್ಭದಲ್ಲಿ ಮಂಡಲ ಬಿಜೆಪಿ ಅಧ್ಯಕ್ಷ ಗಣಪತಿ ಕರಂಜೇಕರ್, ಪ್ರಧಾನ ಕಾರ್ಯದರ್ಶಿ ಅನಿಲ್ ಮುತ್ನಾಳ್, ಪುರಸಭೆ ಸದಸ್ಯರಾದ ಉದಯ್ ಹುಲಿ, ಸಂತೋಷ್ ಘಟಕಾಂಬಳೆ, ಚಂದ್ರಕಾಂತ್ ಕಮ್ಮಾರ್, ಪ್ರಮುಖರಾದ ತಾನಾಜಿ ಪಟ್ಟೇಕರ್, ಯಲ್ಲಪ್ಪ ಹೊನ್ನೋಜಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಪ್ರಸ್ತುತ ಕಾಲಘಟ್ಟದಲ್ಲಿ ಇತಿಹಾಸವು ಪುರಾಣವಾಗ್ತಿದೆ, ಪುರಾಣವು ಇತಿಹಾಸವಾಗ್ತಿದೆ ಎಂದು ಹಿರಿಯ ಪತ್ರಕರ್ತ ಸಿದ್ದಾಪುರದ ಶಶಿಧರ್ ಭಟ್ ಹೇಳಿದರು.
ಕನ್ನಡದ ನೆಲವೆನೆಗೆ, ಕನ್ನಡದ ನೆಲದ ಕಲ್ಲಿನೆಗೆ ಶಾಲಿಗ್ರಾಮ ಶಿಲೆ ಎನ್ನುವಂತಹ ಸಾಲಿ ರಾಮಚಂದ್ರ ರಾಯರ ಮಾತನ್ನು ನಮ್ಮ ಕೈಯಾರ ಎಲ್ಲರಿಗೂ ಏಳಿಗೆ ಕರೆದ ಗಮನವನ್ನ ಉದ್ಘಾಟಿಸ್ತಾ ಇದ್ದಾರೆ.
ಹೊನ್ನಾವರ ಕೆಳಗಿನೂರಿನ ಒಕ್ಕಲಿಗರ ಸಭಾಭವನದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಆಯೋಜಿಸಿದ್ದ ತಾಲೂಕು 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಉದ್ಘಾಟಿಸಿ ಮಾತನಾಡಿದ ಅವರು, ರಾಜಕಾರಣಿಗಳು ಮತ್ತು ಶಾಸಕರು ಜನರನ್ನ ಒಡೆದು ರಾಜಕೀಯ ಬೇಳೆ ಬೇಯಿಸಿಕೊಳ್ಳುತ್ತಿದ್ದಾರೆ, ಭಯವನ್ನ ಹುಟ್ಟಿಸುತ್ತಾರೆ ಮತ್ತು ಭಯದಿಂದ ರಕ್ಷಿಸುವವನು ನಾನು ಎಂದು ಬಿಂಬಿಸುತ್ತಾರೆ. ಬಹುತೇಕ ರಾಜಕಾರಣಿಗಳು ನೈತಿಕತೆಯನ್ನ ಕಳೆದುಕೊಂಡಿದ್ದಾರೆ. ರಾಮನ ಪೂಜೆ ಮಾಡುವವರು ರಾಮನ ತತ್ವವನ್ನ ಪಾಲಿಸುತ್ತಿಲ್ಲ. ಎಲ್ಲ ಮಹನೀಯರ ತತ್ವ ಆದರ್ಶಗಳನ್ನ ಬಿಟ್ಟು ಅವರನ್ನ ಪುತ್ಥಳಿಯನ್ನಾಗಿ ಮಾಡುತ್ತಿದ್ದೇವೆ. ಸಮಾಜ ಒಂದಾಗಿರುವುದು ಬೇಕೋ, ಬೆಂಕಿ ಹಚ್ಚುವುದು ಬೇಕೋ ಎಂಬುದನ್ನ ಆಲೋಚಿಸಿ ನೋಡಬೇಕಿದೆ ಎಂದರು.
ಸಾಹಿತ್ಯ ನನಗೆ ಆಲೋಚನೆ ಮಾಡುವುದನ್ನು ಕಲಿಸಿದೆ, ಸಾಹಿತ್ಯ ನನಗೆ ಪ್ರಶ್ನಿಸುವುದನ್ನು ಕಲಿಸಿದೆ. ನಾನು ಪತ್ರಿಕೋದ್ಯಮಿಯಾಗಿ ಬೆಳೆದವನು. ಶ್ರೀಮತಿ ಇಂದಿರಾ ಗಾಂಧಿಯಿಂದ ಪ್ರಾರಂಭವಾಗಿ ರಾಜೀವ್ ಗಾಂಧಿ, ಅದ್ವಾನಿ ಮೊದಲಾದ ಘಟಾನುಘಟಿಗಳನ್ನು ನಾನು ಸಂದರ್ಶನ ಮಾಡಿದ್ದೇನೆ. ಆ ಸಂದರ್ಶನ ಮಾಡುವ ಸಂದರ್ಭದಲ್ಲಿ ನನಗೆ ಪ್ರಶ್ನಿಸುವುದನ್ನು ಕಲಿಸಿದ್ದು ಇಲ್ಲಿನ ಯಕ್ಷಗಾನ ಮತ್ತು ತಾಳಮದ್ದಲೆ. ಸೊ ಆ ಕಾರಣಕ್ಕಾಗಿ ಇಲ್ಲಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದಕ್ಕೆ ನನಗೆ ಸಂತೋಷ. ಎರಡನೇದು, ಸಮ್ಮೇಳನಾಧ್ಯಕ್ಷ ಅವರ ವಿಚಾರವಂತಿಕೆ, ಅವರ ಆಲೋಚನಾ ಕ್ರಮ ನನ್ನ ಮೇಲೆ ಪ್ರಭಾವ. ಈ ದೇಶದಲ್ಲಿ ಇತಿಹಾಸ ಪುರಾಣವಾಗಿ ಬದಲಾಗುತ್ತೆ, ಪುರಾಣ ಮತ್ತೆ ಇತಿಹಾಸವಾಗಿ ನಮ್ಮನ್ನು ಹಾಂಟ್ ಮಾಡ್ತದೆ.
ಶಾಸಕ ಸುನಿಲ್ ನಾಯ್ಕ್ ಮಾತನಾಡಿ, ಸಾಹಿತ್ಯ ಎನ್ನುವುದು ಕೇವಲ ಹಿರಿಯರಿಗೆ ಅಷ್ಟೇ ಸೀಮಿತ ಎನ್ನುವ ಮನೋಭಾವ ಇಂದಿನ ಯುವ ಪೀಳಿಗೆ ಮನಮುಟ್ಟುವ ರೀತಿಯಲ್ಲಿ ಇವತ್ತು ನಾವು ಪ್ರಯತ್ನ ಮಾಡಬೇಕಾಗಿರುವುದು ಅನಿವಾರ್ಯವಾಗಿದೆ. ನಮ್ಮ ಸಾಹಿತಿಗಳನ್ನ ಪರಿಚಯ ಮಾಡಿಕೊಂಡು ಅವರ ಇತಿಹಾಸವನ್ನ ಮೆಲುಕು ಹಾಕುವಂತಹ ಕೆಲಸ ಆಗಬೇಕಿದೆ ಎಂದರು.
ಹಿರಿಯರ ಒಂದು ಪಾಲಾದ್ರೆ ಮತ್ತೊಂದು ಪಾಲು ಮಕ್ಕಳದಾಗಿರ್ತದೆ. ಈಗಿನ ಯುವ ಪೀಳಿಗೆ ಈ ಸಾಹಿತ್ಯದ ಬಗ್ಗೆ ಹೆಚ್ಚು ಆಸಕ್ತಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಇದಕ್ಕೆ ಪ್ರಮುಖ ಪಾತ್ರ ವಹಿಸ್ತಕ್ಕಂಥವ್ರು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಒಂದು ಬಾರಿ ಕನ್ನಡದ ಸಾಹಿತ್ಯದ ಬಗ್ಗೆ, ಕನ್ನಡದ ಬಗ್ಗೆ ಹೆಚ್ಚು ಆಸಕ್ತಿ ಬಂದಾಗ ಖಂಡಿತ ಅವರಿಂದ ಹೆಚ್ಚು ವಿಸ್ತೀರ್ಣ ಮಾಡಲಿಕ್ಕೆ ನಮ್ಗೆ ಅನುಕೂಲ ಆಗ್ತದೆ. ಆ ಮೊಳಕೆ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ ಇವತ್ತು ಹೊಸ ಹೆಜ್ಜೆ ಇಡುವಂತ ಕೆಲಸ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು. ಎಲ್ಲೋ ಇವತ್ತು ಹಿರಿಯರಿಗೆ ಸನ್ಮಾನದ ಮೂಲಕ ಒಂದು ಭಾಗ ಆದ್ರೆ ಇದರ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯ ಎಲ್ಲ ರಂಗದಲ್ಲೂ ಆಗ್ಬೇಕಾಗಿದೆ. ಯಾಕಂದ್ರೆ ಎಲ್ಲೋ ಒಂದ್ ರೀತಿ ಯುವ ಪೀಳಿಗೆಗಳು ಇವತ್ತು ಕನ್ನಡದಲ್ಲಿ ಇರ್ತಕ್ಕಂಥ ಪ್ರೀತಿ, ವಿಶ್ವಾಸ, ಕನ್ನಡದ ಸಾಹಿತಿಗಳಿರ್ತಕ್ಕಂಥ, ಇವತ್ತು ನೀವು ಫಿಲ್ಮ್ ಆಕ್ಟರ್ ಸುದ್ದಿ ಹೇಳಿದ್ರೆ ಎಲ್ಲರೂ ಅವ್ರ ಹೆಸರನ್ನು ಹೇಳ್ತಾರೆ. ಆದ್ರೆ ಸಾಹಿತಿಗಳು, ನೀವೆಲ್ಲೇ ಒಂದು ಕಾಲೇಜ್ಗೆ ಹೋಗಿ, ನಾನು ಬಹುಶಃ ಎಷ್ಟೋ ಕಾಲೇಜ್ಗಳಲ್ಲಿ ಸೆಮಿನಾರ್ ಮಾಡಿದ್ದೇನೆ, ಎಷ್ಟೋ ಕಾಲೇಜ್ಗಳಿಗೆ ಹೋಗಿ ಅವರಲ್ಲಿ ಪ್ರಶ್ನೆ ಮಾಡುವಂತ ಕೆಲಸ ಮಾಡಿದ್ದಾರೆ.
ಸಮ್ಮೇಳನದ ಸರ್ವಾಧ್ಯಕ್ಷ ಡಾಕ್ಟರ್ SD Hegde ಮಾತನಾಡಿ, ದೇವರನ್ನ ಪ್ರೀತಿಸಬೇಕು, ಭಯದಿಂದ ಭಕ್ತಿ ಮಾಡಲಾಗುತ್ತಿದೆ. ನಿಸ್ವಾರ್ಥ ಮನೋಭಾವ, ಏಕತೆ, ಮುಕ್ತ ಮನೋಭಾವ, ವಸ್ತುನಿಷ್ಠತೆ, ಪ್ರಾಮಾಣಿಕತೆ, ಉತ್ತರದಾಯಿತ್ವ ಮುಂತಾದ ಅಂಶಗಳನ್ನು ಅಳವಡಿಸಿಕೊಳ್ಳಬೇಕು ಎಂದರು.
ವಸ್ತುನಿಷ್ಠತೆ ಇಟ್ಕೊಂಡ್ರು, ಉತ್ತರದಾಯಿತ್ವ ಇಟ್ಕೊಂಡ್ರು, ಪ್ರಾಮಾಣಿಕತೆಯನ್ನು ಕೊಂದು ಹಾಕಿದ್ರು. ಸಂವಿಧಾನದ 76ನೇ ಕಲಂ, 166ನೇ ಕಲಂ, ಯಾವ ಅಧಿಕಾರಿಗಾದ್ರೂ ಶಿಕ್ಷೆ ಆದದ್ದು ನೋಡಿದೀರಾ ನೀವು? ಲೋಕಾಯುಕ್ತಕ್ಕೆ ಹೋಗ್ಲಿ, ಯಾವ ಕೋರ್ಟಿಗೆ ಹೋಗ್ಲಿ, ನಮ್ಮ ಕೋರ್ಟ್ಗಳೆಲ್ಲ ಏನು ಅಂತೇಳಿ ನಮ್ಗೆ ಅದ್ರ ಹಣೆ ಬಾರ ಗೊತ್ತಿದೆ. ಇದೆಲ್ಲ ನಾವು ತಿಳಿದುಕೊಳ್ಳಬೇಕಾದಂತಹ ಪ್ರಜ್ಞಾವಂತಿಕೆ. ನಮ್ಮ ಮುಂಜಿ ಮಾಡ್ಬೇಕಾದ್ರೆ ಹೇಳ್ತಾರೆ, ನಮ್ಮ ಮುಂಜಿ ಮಾಡ್ಬೇಕಾದ್ರೆ ಮೂರು ಮಾತನ್ನು ಹೇಳ್ತಾರೆ. ಒಂದು ಶ್ರದ್ಧೆ, ಎರಡನೇದು ಮೇಧ, ಮೂರನೇದು ಪ್ರಜ್ಞಾ. ಕಾಮಶ್ರದ್ಧೆ, ಕಾಮಮೇಧ, ಕಾಮ ಪ್ರಜ್ಞಾ. ನಿನಗೆ ಎಲ್ಲ ಬೇಕಾದ್ ಹೇಳ್ತಿದ್ದೆ, ಇನ್ನು ಹಂಗೆ ಹೇಳ್ಬೇಡ, ಆ ಶ್ರದ್ಧೆ ಎಲ್ಲ ಬಿಡು, ನಿನಗೆ ಈಗ ಬುದ್ಧಿ ಬಂದಿದೆ, ಪ್ರಬುದ್ಧನಾಗಿದೀಯಾ. ಮಂತ್ರದ ಅರ್ಥ ನಾ ಕನ್ನಡದಲ್ಲಿ ಹೇಳಿದ್ದು, ನಾ ಮಂತ್ರದ ಅರ್ಥ ಎಲ್ಲ ಕೇಳುವುದಿಲ್ಲ ಬಿಡಿ, ಭಟ್ರಿಗೆ ಗೊತ್ತಿರುವುದನ್ನ ನಾವು ಹೇಳುದು.
ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಆಶಯ ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ತು ರಚನಾತ್ಮಕ ಕಾರ್ಯಗಳನ್ನು ಹಮ್ಮಿಕೊಂಡು ನಾಡು ನುಡಿಯ ಸೇವೆಯನ್ನ ಮಾಡುತ್ತಿದೆ ಎಂದರು. ಗುಣವಂತೆ ಮಹಾದೇವಿ ಗೌಡ ಅವರ ಮೌನ ಅರಳುವ ಮುನ್ನ ಮತ್ತು ಕಲ್ಪನಾ ಅರುಣ್ ಅವರ ವಚನ ನುಡಿಕಲ್ಪ ಪುಸ್ತಕವನ್ನ ಬಿಡುಗಡೆಗೊಳಿಸಲಾಯಿತು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಗಂಗಾಧರ್ ಗೌಡ ದ್ವಾರಗಳ ಉದ್ಘಾಟಿಸಿದ್ರು. ನಿಕಟಪೂರ್ವ ಸಮ್ಮೇಳನಾಧ್ಯಕ್ಷ ಪ್ರೊಫೆಸರ್ ಶ್ರೀಪಾದ್ ಹೆಗಡೆ ಕಣ್ಣಿ ಧ್ವಜ ಹಸ್ತಾಂತರಿಸಿದ್ರು. ಸಮ್ಮೇಳನಾಧ್ಯಕ್ಷರ ಮೆರವಣಿಗೆಗೆ ಗ್ರಾಮ ಪಂಚಾಯತ್ ಸದಸ್ಯ ಶಿವಾನಂದ್ ಗೌಡ ಚಾಲನೆ ನೀಡಿದ್ರು. ಹಿರಿಯ ಸಾಹಿತಿಗಳಾದ doctor NR Nayak, Sumukhananda Jalavalli, NS Hegde, ಪತ್ರಕರ್ತ ಜಿಯು ಭಟ್, ಕಸಾಪ ಜಿಲ್ಲಾ ಗೌರವ ಕಾರ್ಯದರ್ಶಿ PR Naik, taluk panchayat EO Suresh Naik, ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎಸ್ ನಾಯ್ಕ್, ನೌಕರ ಸಂಘದ ಅಧ್ಯಕ್ಷ ಆರ್ಟಿ ನಾಯ್ಕ್, ಶಿಕ್ಷಕರ ಸಂಘದ ಎಂಜಿ ನಾಯ್ಕ್, ಸುಧೀಶ್ ನಾಯ್ಕ್ ಪಾಲ್ಗೊಂಡಿದ್ರು. ಕಸಾಪ ತಾಲೂಕಾಧ್ಯಕ್ಷ ಎಸ್ಎಚ್ ಗೌಡ ಸ್ವಾಗತಿಸಿದ್ರು. ಎಂಡಿ ಹರಿಕಾಂತ್ ಸಮ್ಮೇಳನಾಧ್ಯಕ್ಷರನ್ನ ಪರಿಚಯಿಸಿದ್ರು. ಗೌರವ ಕಾರ್ಯದರ್ಶಿ ಗಜಾನನ್ ನಾಯ್ಕ್ ವಂದಿಸಿದ್ರು. ಇನ್ನು ಕಸಾಪ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ Memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.